Sirsi ತಾಲೂಕಿನ ಮರಾಠಿಕೊಪ್ಪದಲ್ಲಿ ನಗರಸಭೆ ನಿರ್ಲಕ್ಷ್ಯದಿಂದಾಗಿ ನೀರಿನ ಪೈಪ್ ಒಡೆದು ನೀರು ಉಕ್ಕಿ ಬರುತ್ತಿರುವ ಘಟನೆ ನಡೆದಿದ್ದು, ಇದೀಗ ನಗರಸಭೆ ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕಳೆದ 3 ದಿನಗಳಿಂದ ಪೈಪ್ಲೈನ್ ಒಡೆದು ನೀರು ಹಾಳಾಗ್ತಿದ್ರೂ ಕೂಡ ಸಂಬಂಧಪಟ್ಟ ನಗರಸಭೆಯವರು ಕ್ಯಾರೆ ಎನ್ನದೇ ಸುಮ್ಮನೆ ಕುಳಿತಿದ್ದಾರೆ. ಪೈಪ್ ಒಡೆದು ಉಕ್ಕಿ ಬರುತ್ತಿರುವ ನೀರನ್ನು ಸ್ಥಳೀಯರೊಬ್ಬರು ನಿಲ್ಲಿಸಲು ಪ್ರಯತ್ನಿಸಿದ್ರೂ ಕೂಡ ನಿಯಂತ್ರಣಕ್ಕೆ ಸಿಗದೆ ಅಷ್ಟು ರಭಸವಾಗಿ ಉಕ್ಕಿ ಬರುತ್ತಿದೆ. ರಾಜ್ಯದಲ್ಲಿ ಕೆಲವೆಡೆ ಬೇಸಿಗೆ ಉರಿಯಲ್ಲಿ ನೀರಿಲ್ಲದೆ ಪರದಾಡುವ ಸ್ಥಿತಿ ಎದುರಾಗಿದ್ದು, ಒಂದು ಹನಿ ನೀರು ಸಿಕ್ಕರೆ ಸಾಕು ಎನ್ನುತ್ತಿರುವ ಈ ಪರಿಸ್ಥಿತಿಯಲ್ಲಿ ಈ ತರಹ ನೀರು ಪೋಲಾಗುತ್ತಿರುವುದು ನೀರಿನ ಮಹತ್ವ ಅರಿತವರಿಗೆ ಆಘಾತ ಉಂಟು ಮಾಡಿದೆ. ಪ್ರತಿ ಮನುಷ್ಯನಿಗೆ ಬದುಕಿಗೆ ಅಗತ್ಯವಾಗಿರುವ ನೀರು ಇಲ್ಲಿ ವೇಸ್ಟ್ ಆಗ್ತಿರೋದು ದುರಂತ. ಇದಕ್ಕೆ ಯಾರು ಹೊಣೆ? ನಗರಸಭೆಯವರೇ ಎಲ್ಲಿದ್ದೀರಿ? ಶಾಸಕರು ನೀರು ಉಳಿಸಿ ಎಂದು ಹೇಳಿದ್ದೇ ಬಂತು ಎಂದು ಮರಾಠಿಕೊಪ್ಪದ ಜನತೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಆನಂದ್ ಎಂಬುವವರಿಂದ ರಿಪೇರಿ ಕಾರ್ಯಕ್ಕೆ ತಿಳಿಸಲಾಗಿದ್ದು, ರಿಪೇರಿ ಆಗುವವರೆಗಿನ ಸಮಯದ ನೀರು ಪೋಲಾಗಿದ್ದು, ಅದೆಷ್ಟೋ ಜನರ ದಿನದ ದಾಹ, ಅಡುಗೆ ಹಾಗೂ ಇನ್ನಿತರ ಪ್ರಯೋಜನಕ್ಕೆ ಬರಬೇಕಿದ್ದ ನೀರು ಮಣ್ಣು ಪಾಲಾಗಿದ್ದು ಬೇಸರದ ಸಂಗತಿಯೇ ಸರಿ. ಅದೇನೇ ಇರಲಿ, ನೀರಿಗೆ ಬರವಿರುವ ಈ ದಿನಗಳಲ್ಲಿ ತೊಟ್ಟು ನೀರು ಸಹ ಜೀವ ಉಳಿಸಬಲ್ಲ ಜೀವಜಲ ಎಂದರೆ ಅತಿಶಯೋಕ್ತಿಯಾಗದು. ಇನ್ನಾದರೂ ನಗರಸಭೆ ಅಧಿಕಾರಿಗಳು ಈ ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Nudisiri news desk, Honnavar.